ಆತ್ಮೀಯರೇ, ನನ್ನ MRC YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರೈತರೊಬ್ಬರ ಯಶೋಗಾಥೆಯ ಇಂದಿನ ಶ್ರಮದ ಕುರಿತಾಗಿ ನಿಮಗೆ ತಿಳಿಯಪಡಿಸುವೆ. ವ್ಯವಸಾಯದಲ್ಲಿ ಲಾಭ ಇಲ್ಲ, ಜೀವನ ಕಷ್ಟ ಎನ್ನುವ ಜನರಿಗೆ ಇವರು ಮಾದರಿಯಾಗಿ ನಿಲ್ಲುತ್ತಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಈಶ್ವರಹಳ್ಳಿ ಎಂಬ ಪುಟ್ಟ ಗ್ರಾಮದಿಂದ ಬಂದು HD ಕೋಟೆ ತಾಲೂಕಿನ ಕರಿಗಾಲ ಸಮೀಪ ಇರುವ ದೊಡ್ಡಕೆರೆಯ ಕೆಳಭಾಗದಲ್ಲಿ 7.5 ಎಕರೆ ಜಮೀನನ್ನು ಕೊಂಡು ಅಲ್ಲೇ ಮನೆ ಮಾಡಿಕೊಂಡು ಕುಟುಂಬ ಸಮೇತ ವಾಸವಿದ್ದಾರೆ. ಏಕಾಂಗಿಯಾಗಿ ತೋಟವನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಇದರಲ್ಲಿ 7500 ಅಡಿಕೆ ಮರಗಳು, 100 ತೆಂಗಿನ ಗಿಡಗಳು, ಮೆಣಸು, ವೀಳ್ಯದೆಲೆ ಮುಂತಾದವುಗಳನ್ನು ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಸಾವಯವ ಕೃಷಿ ಮಾಡಿದ್ದಾರೆ. ತೋಟದಿಂದ ಪ್ರತಿ ವರ್ಷ 25ರಿಂದ 30 ಲಕ್ಷದಷ್ಟು ಗಳಿಸುತ್ತಿದ್ದಾರೆ. ಇವರ ವ್ಯವಸಾಯ ಪದ್ಧತಿಯೇ ವಿಭಿನ್ನ. ಆದರೂ ತೋಟವು ಮರಗಿಡಗಳಿಂದ ಸಮೃದ್ಧಿಯಾಗಿ ನಳನಳಿಸುತ್ತಿದೆ. ಅವರು ಯಾವ ರೀತಿಯ ವ್ಯವಸಾಯವನ್ನು ಮಾಡುತ್ತಾರೆ ಹಾಗೂ ತೋಟಕ್ಕೆ ಮನಸ್ಸಿಟ್ಟು ರಾಸಾಯನಿಕ ಗೊಬ್ಬರಗಳಿಲ್ಲದೆ ವೈಜ್ಞಾನಿಕವಾಗಿ ಮಾಡಿದರೆ ಭೂಮಿ ತಾಯಿ ನಮಗೆ ಮೋಸ ಮಾಡುವುದಿಲ್ಲವೆಂದು ಹೇಳಿದ್ದು ಅವರಲ್ಲಿರುವ ವ್ಯವಸಾಯದ ಬದ್ಧತೆಯನ್ನು ಸಹ ತೋರಿಸುತ್ತದೆ. ಮೈಸೂರಿನಿಂದ ಜೈಪುರ, ಹಂಪಾಪುರ, ಹೊಮ್ಮರಗಳ್ಳಿ, ಕರಿಗಾಲ ಮಾರ್ಗವಾಗಿ ತೋಟದವರೆಗೂ ಒಳ್ಳೆಯ ರಸ್ತೆ ಇರುವುದರಿಂದ ಮೈಸೂರಿನಿಂದ ತೋಟಕ್ಕೆ ಹೋಗಿ ಬರುವುದಕ್ಕೆ ಅನುಕೂಲವಿದೆ. ಕೇವಲ 1.25 ಗಂಟೆಯಲ್ಲಿ ತಲುಪಬಹುದು. ಬನ್ನಿ, ತೋಟದ ಮಾಲೀಕರಾದ ಶ್ರೀ ರಾಮುರವರಿಂದ ತೋಟದ ವ್ಯವಸಾಯ ಕುರಿತಾಗಿ ಕೇಳಿ ತಿಳಿದುಕೊಳ್ಳೋಣ.
ನಾನು ವ್ಯವಸಾಯ ಬಿಟ್ಟು ಮೈಸೂರಿಗೆ ಬಂದೆ. ನಾನು ಹೋರಾಟದಿಂದ ಹಿನ್ನೆಲೆ ಬಂದವನು. ಹೋರಾಟ, ರಾಜಕೀಯ, ಸ್ಪೋರ್ಟ್ಸು ನನ್ನ ಉಸಿರು. ನಾನು ಒಂದು 2095ಕ್ಕೆ ಮೈಸೂರಿಗೆ ಬಂದೆ.
ಈ ಕಡೆ ಆ ಕಡೆ ನೋಡ್ಕೊಂಡು ಅದು
ಬಂದ ನಂತರ ಮತ್ತೆ 2000ನೇ ಇಸ್ವಿಲಿ ವ್ಯವಸಾಯಕ್ಕೆ ವಾಪಸ್ ಬರಬೇಕು ಅನ್ನಿಸ್ತು. ಅದಕ್ಕೆ ಪೂರ್ವ ಸಿದ್ಧತೆ ಬೇಕಿತ್ತು. ಪೂರ್ವ ಸಿದ್ಧತೆ ಅಂದರೆ ಜಮೀನು ಆಯ್ಕೆ ಅತಿ ಮುಖ್ಯ. ಜಮೀನು ಆಯ್ಕೆ ಹೇಗೆ ನಾವು ಹುಡುಗ ಹುಡುಗಿ ಹೆಣ್ಣು ನೋಡ್ತೀವೋ ಜಮೀನು ಆಯ್ಕೆ ಮಾಡೋದು ಮುಖ್ಯ. ಜಮೀನು ಆಯ್ಕೊಂಡೆ. ನಂತರ ನಾನು 1985 ಇಸ್ವಿಲೇ ಸಾವಯವ ಕೃಷಿ ಮಾಡ್ತಾಯಿದ್ದೆ. ಕರ್ನಾಟಕದ ಸಾವಯವ ಪ್ರತಿಮಾ ನಾರಾಯಣ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿದೆ. ಆಮೇಲೆ ನಂಜುಂಡಸ್ವಾಮಿ ಜೊತೆ ಕೆಲಸ ಮಾಡಿದೆ. ಇಲ್ಲಿ ಬಂದಮೇಲೆ ಪುಟ್ಟಣ್ಣನ ಜೊತೆ ಕೆಲಸ ಮಾಡಿದೆ. ನಂತರ ಅಲ್ಲಿ ಅನುಭವ ಮತ್ತು ಸಾವಯವ ಕೃಷಿ ಯಾವ ವಿದೇಶಿಯವರ ಕೈಗೆ ನಾವು ಸಿಗಬಾರ್ದು, ನಮ್ಮ ದೇಶದ ರೈತ ನಮ್ಮ ಕಾಲಲ್ಲೇ ನಮ್ಮನ್ನು ಸಂಪನ್ಮೂಲನೇ ಬಳಸ್ಕೊಂಡು ವ್ಯವಸಾಯ ಮಾಡಬೇಕು ಅಂತ ಹೊರಟೆ. ಹಾಗಾಗಿ ನಾನು 2000ನೇ ಇಸ್ವಿಯಿಂದ ನಾನು ನನ್ನದೇ ಆದ ಒಂದು ಹೈಡೆನ್ಸಿ ಕೃಷಿ ಅಂದರೆ ನಿತ್ಯ ಹರಿದ್ವರ್ಣ ಕೃಷಿ ಅಂದರೆ ಎವರ್ಗ್ರೀನ್ ಫಾರೆಸ್ಟ್ ಬಾರಿ ಯಾರೂ ಬೇಸಾಯ ಮಾಡೋದಿಲ್ಲ, ಯಾರೂ ನೀರು ಕಟ್ಟೋದಿಲ್ಲ. ಅದಕ್ಕದೇ ಡಾರ್ವಿನ್ ಸಿದ್ಧಾಂತ ಥರ ಅದಕ್ಕದೇ ಮಾಡ್ಕೊಳ್ಳುತ್ತೆ. ಅಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಪ್ಲಾಂಟ್ಸ್ ಇರುತ್ತೆ, ಆಮೇಲೆ ಏಕದಳ ಇರುತ್ತೆ, ದ್ವಿದಳ ಇರುತ್ತೆ, ಪ್ರಾಣಿ ಪಕ್ಷಿಗಳಿರುತ್ತೆ. ಒಂದು ಆಲದ ಮರ, ಆಲದ ಮರಗಳಿಗೆ ನೂರಾರು ಪ್ರಭೇದ ಗಿಡಗಳಿರುತ್ತೆ, ಆದರೆ ಅದು ಹಾಗೆ ಇರುತ್ತೆ. ಆಲದ ಮರದ ಈ ಪ್ರಭೇದಗಳು ಏನು ಲೈಫ್ ಅದೇ, ಅದರಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಮಾಡಿ ಆಲದ ಮರ ಕೊಡುತ್ತೆ. ಆಲದ ಮರದ ಕಸ ಕಡ್ಡಿ ಏನು ಹಾವು ಮುಂಗ್ಸಿ ವೇಸ್ಟೇಜ್ ಎಲ್ಲ ಇವಕ್ಕೆ ಗೊಬ್ಬರ ಆಗುತ್ತೆ ಒಂದು. ಎರಡನೇದಾಗಿ ಏನಾಗುತ್ತೆ ಅಂದರೆ, ವ್ಯವಸಾಯದಲ್ಲಿ ನಾವು ಸಾವಯವ ಕೃಷಿಗೆ ಬಂದಾಗ ಸಾವಯವ ಕೃಷಿನ ಏಕದಮ್ ಮಾಡೋದಕ್ಕೂ ಆಗೋದಿಲ್ಲ. ಸರ್ ಡಿಸ್ಟರ್ಬ್ ಆಗ್ತಾ ಇದೆ. ಸಾವಯವ ಕೃಷಿ ಮಾಡಬೇಕಾದ್ರೆ ನಮ್ಮ ರೈತರು ಕೆಮಿಕಲ್ ಫಾರ್ಮಿಂಗ್ ಬಂದು ಜಮೀನೆಲ್ಲ ಹಾಳಾಗೋಗಿದೆ. ಮತ್ತು ಸಾವಯವ ಕೃಷಿ ಬೇಕು ಅಂದರೆ ಕನಿಷ್ಠ 5ರಿಂದ 7 ವರ್ಷ ಮತ್ತು ಭೂಮಿ ಫರ್ಟಿಲಿಟಿ ಬ್ಯಾಕ್ ಟು ಪೆವಿಲಿಯನ್ ಬರಬೇಕು ಅಂದರೆ 7 ವರ್ಷ ಬೇಕು. ಈಗ ಉದಾಹರಣೆಗೆ ನನ್ನ ಭೂಮಿ 1900 ಇಸ್ವಿಲಿ ಏನು ಭೂಮಿ ಇತ್ತು ನಮ್ಮ ದೇಶದಲ್ಲಿ, ಆ ಒಂದು ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದೀವಿ. ಕಾರಣ ಎರೆಹುಳು. ಎರೆಹುಳಲ್ಲಿ 32 ಪ್ರಭೇದ ಇದೆ. ಪ್ರತಿ ತಾಲೂಕುಗೂ ಒಂದೊಂದು ಪ್ರಭೇದ ಇದೆ. ಹೇಗೆ ಅಂದರೆ ಪ್ರತಿ ತಾಲೂಕಿನ ಭಾಷೆ, ಆಹಾರ ಪದ್ಧತಿ ವ್ಯತ್ಯಾಸ ಇರುತ್ತೆ. ಉದಾಹರಣೆಗೆ ನಾನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿಂದಿಗೆ ಅಂದರೆ ಕೋಟೆ ತಾಲೂಕಲ್ಲಿ ಚೌರಿಗೆ ಅಂತಾರೆ. ಈ ಥರ ವ್ಯತ್ಯಾಸಗಳಿದೆ. ನಾವು ಬದುಕಬೇಕು ಅಂದರೆ ಮೊದಲನೇದಾಗಿ ನಾವು ಯಾವ ತಾಲೂಕಲ್ಲಿದ್ದೀವಿ ಆ ತಾಲೂಕಿನ ಆಹಾರನೇ ತಿನ್ನಬೇಕು, ಬೇರೆ ಆಹಾರದ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಆ ಆಹಾರಕ್ಕೆ ಹೊಂದ್ಕೊಂಡಿರ್ತೀವಿ. ನಾವು ಬೇರೆ ಆಹಾರ ತಿಂದಾಗ ನಮ್ಮಲ್ಲಿ ಏರ್ಪೇರಾಗೋದು ಸಹಜನೇ. ಒಂದು ಸಾವಯವ ಕೃಷಿ, ಆಮೇಲೆ ಹೈ ಡೆನ್ಸಿಟಿ ಅಂದರೆ ನಿತ್ಯ ಹರಿದ್ವರ್ಣಕಾರ ಒಂದು ಪರಿಕಲ್ಪನೆಯ ಒಂದು ಕೃಷಿ ಮಾಡಿದೆ. ಹೇಗೆ ಅಂದರೆ ಖಾಲಿ ಭೂಮಿ ತಗೊಂಡೆ. ನಂತರ ಈ ಭೂಮಿ ತಗೊಂಡಾಗ ಪಕ್ಕದ ರೈತರೆಲ್ಲ ಬಂದು ಯಾವ ಊರಪ್ಪ ಅಂತ ಕೇಳಿದರು. ನಂದು ಚಿಕ್ಕಮಗಳೂರು. ಯಾವ ಜಾತಿ ಅಂತ ಕೇಳಿದ್ರು. ಬ್ರಾಹ್ಮಣ. ನೀವು ಸತ್ಯವಲ್ಲೂ ಉದ್ಧಾರ ಆಗಲ್ಲ ಕಣಯ್ಯ. ಯಾಕೆ ಅಂದರೆ ಇದು ದೇವಭೂಮಿ. ನಾ ಹೇಳಿದೆ, ಗೌಡ್ರೆ ಇನ್ನು 5 ವರ್ಷ ಬಿಟ್ಟು ಬನ್ನಿ, ನೀವು ಹೊಟ್ಟೆ ಉಡ್ಕೊಂಡು ಒದ್ದಾಡ್ತೀರ, ಹಂಗೆ ಮಾಡ್ತೀನಿ ನೋಡಿ ಹಿಂದೆ. ಹಾಗೆ ವ್ಯವಸಾಯ ಶುರು ಮಾಡಿದೆ. ಮೊದಲು ಖಾಲಿ ಜಮೀನಿತ್ತು, ಮತ್ತು ಚೋಳು ಭೂಮಿ ಇತ್ತು. ಚೋಳು ಭೂಮಿಯಿಂದ ಹಿಂದೆ ನಾವೆಲ್ಲ 50 ವರ್ಷದಿಂದ ಬಟ್ಟೆ ಒಗೆಯೋದಕ್ಕೆ ಚೋಳು ಮಣ್ಣು ಉಪಯೋಗಿಸ್ತಾ ಇದ್ವಿ. ಅಲ್ಲಿ ಏನೂ ಬೆಳೆಯೋದಿಲ್ಲ. ಯಾಕೆಂದರೆ ಅದನ್ನ ನೀರು ಮಳೆ ಬಂದರೆ ನೀರು ಅಲ್ಲೇ ನಿಂತಿರುತ್ತೆ. ಅದನ್ನು ಪರಿವರ್ತನೆ ಮಾಡಬೇಕಂದ್ರೆ ಯೂನಿವರ್ಸಿಟಿಯವ್ರು ಏನು ಹೇಳ್ತಾರೆ, ಕೆಸರುಗದ್ದೆ ಮಾಡಿ ಬಸಿ ಕಾಲುವೆ ತೆಗೆದು ನೀರು ಕಟ್ಟಿ ಹಿಂಗ್ಸಿ ಅದನ್ನ ಕಳೀರಿ ಅಂತ ಹೇಳ್ತಾರೆ. ಅದು ಅವಶ್ಯಕತೆ ಇಲ್ಲ. ಈ ಒಂದು agriculture ಯೂನಿವರ್ಸಿಟಿ 1 ಕೋಟಿ ಪ್ರಾಜೆಕ್ಟ್ ನಾನು 1 ಲಕ್ಷದಲ್ಲೇ ಮುಗಿಸ್ತೀನಿ. ಕಾರಣ ಇಷ್ಟೇ, ಅನುಭವ ಸಿದ್ಧಾಂತ, ಕಾಯಕ ವೈಕಲ್ಯ. ನಾನು ರೈತ, ನಮ್ಮ ಅಪ್ಪ ರೈತ, ನಮ್ಮ ಅಜ್ಜ ರೈತ. ಈ ದೇಶದ ಪ್ರತಿಯೊಬ್ಬ ರೈತನೂ ವಿಜ್ಞಾನಿನೇ, ಅವನದೇ ಆದ ಅನುಭವ ಇರುತ್ತೆ ಒಂದು. ಆಮೇಲೆ ನಾನು ಅದು ಏನು ಮಾಡಿದೆ ಅಂದರೆ, ಈ ಉಪ್ಪು ಚೋಳು ಭೂಮಿಗೆ ನಮ್ಮ ದೇಶೀಯವಾಗಿ ಸಿಗಂತ ತರಗು, ಕಬ್ಬಿನ ತರಗು ತಂದು ಮುಚ್ಚಿಬಿಟ್ಟು ಅದ್ರ ಮೇಲೆ ಗೊಬ್ಬರ ಹಾಕಿಬಿಟ್ಟು ಒಂದು ವರ್ಷ ಬಿಟ್ಟು ಬಾಳೆ ಗುಂಡಿ ತಂದು ಅಡಿಕೆ ನೆಟ್ಟುಬಿಟ್ರೆ ಚೋಳು ಭೂಮಿ ಹೊರಟೋಗುತ್ತೆ. ನೀವು ಒಳ್ಳೆ ಜಮೀನಲ್ಲಿ ಏನು ವ್ಯವಸಾಯ ಮಾಡ್ತೀರ ಅದೇ ಇಳುವರಿ ಚೋಳು ಭೂಮಿಯಲ್ಲಿ ಬರುತ್ತೆ. ಒಂದು ಫಸ್ಟು ನಾನು ತಯಾರು ಮಾಡಿದ್ದು ಹೇಗೆ ಅಂದರೆ, ಭೂಮಿನ ಚೆನ್ನಾಗಿ ಉಳುಮೆ ಮಾಡಿ ಸೆಣಬು ಅಪ್ಸೆಣಬನ್ನ ಪ್ರತಿ 90 ದಿವಸ ಎರಡು ಸರಿ ಮಲ್ಚಿಂಗ್ ಮಾಡಿದೆ. ಮಲ್ಚಿಂಗ್ ಮಾಡಿಬಿಟ್ಟು ಅಡಿಕೆ ತೆಂಗು ಪ್ಲಾಂಟೇಶನ್ ಮಾಡಿ ಅದ್ರ ಜೊತೆಗೆ 4000 ಜಟ್ರಪ, 4000 ಆಳ್ವಾಣ, 4000 ಗ್ಲಿಸಿಡಿಯಾ, ನೈಟ್ರೋಜನ್ ಫಿಕ್ಸೇಷನ್ ಪ್ಲಾಂಟ್ಸ್ ಅಂತ ಅದು ಮುಂದೆ ಕ್ಲಾಸಲ್ಲಿ ಅದಕ್ಕೆ ಒಂದೊಂದು ಅದೇ ಒಂದೊಂದು ದಿವಸದ ಕ್ಲಾಸ್ ಆಗುತ್ತೆ. ನೈಟ್ರೋಜನ್ ಫಿಕ್ಸೇಷನ್ ಅಂದ್ರೇನು ಅದೆಲ್ಲ ಮಾಡಿ ಅಂದರೆ ಇಡೀ ಜಮೀನಿಗೆ ಕಬ್ಬಿನ ತರಗ ಮುಚ್ಚಿಬಿಟ್ಟೆ ಅಷ್ಟೇ, ಬೇಸಾಯ ಮುಗೀತು. ನಂತರ ಮಧ್ಯ ಒಂದು 5000 ತುರ್ಕು ಬೇವು ಹಾಕಿದೆ. ನಮ್ಮ ಗಿಡ ಬೆಳೆದಂಗೆ ಅದನ್ನ ತುರ್ಕು ಬೇವನ್ನು ಟ್ರಿಮ್ ಮಾಡ್ತಾ ಹೋದೆ.
ಟ್ರಿಮ್ ಮಾಡ್ತಾಯಿದ್ರಿ,
ಅದರಲ್ಲೂ ಸ್ವಲ್ಪ ದುಡ್ಡಾಯಿತು. ಒಂದು ಸತಿ ಬಾಳೆ ಬೆಳೆದ್ರೆ 20 ವರ್ಷ ಇರುತ್ತೆ. ಈಗಿನ ನಿಮ್ಮ ಜಮೀನಲ್ಲಿ ಈಗಿನ ಪದ್ಧತಿ ಪ್ರಕಾರ ಮೊದಲನೇ ಬೆಳೆ ಬರುತ್ತೆ, ಎರಡನೇ ಕುಳಿಗೆ ಸತ್ತೋಗುತ್ತೆ. ಆದರೆ ಒಂದು ಉದಾಹರಣೆ ನೀವು ಜ್ಞಾಪಿಸ್ಕೊಳ್ಳಿ, ನೀವೆಲ್ಲ ರೈತರು, ಹಳ್ಳಿಯಿಂದ ಬಂದವರು, ಒಂದು ಸೋಗೆ ಮನೇಲಿ ಬಂದಿರ್ಬೋದು, ನಾಡಿ ಹಂಚಿ ಮನೆ ಬರ್ಬೋದು. ನಿಮ್ಮ ಮನೆಗಡೆ ಒಂದು ಬತ್ಲು ಮನೆ ಇತ್ತು, ಅಲ್ಲೊಂದು ಹಿತ್ತಲು ಇತ್ತು, ಅಲ್ಲೊಂದು ಬಾಳೆಗೆಡ್ಡೆ ಇತ್ತು. ಅದು ನಮ್ಮ ಅಪ್ಪನ ಕಾಲದಲ್ಲಿ ಇತ್ತು, ಮಗನ ಕಾಲಕ್ಕೂ ಇದೆ, ಮೊಮ್ಮಗನ ಕಾಲಕ್ಕೂ ಇದೆ. ಯಾಕಿತ್ತು? ಅದಕ್ಕೆ ಪರಿಸರವಾದ ಪೂರಕದ ವಾತಾವರಣ ಅಲ್ಲಿ ಸಿಕ್ಕಿತ್ತು. ಈಗ ನಾ ಹೇಳ್ತೀನಿ, ಒಂದು ಸತಿ ಬಾಳೆ ನೆಟ್ಟರೆ ಕಮ್ಮಿ ಅಂದರೆ 25 ವರ್ಷ ಇರುತ್ತೆ. ಆದರೆ ಸಾವಯವ ಕೃಷಿ ಮತ್ತು ಆರ್ಗ್ಯಾನಿಕ್ ಪದ್ಧತಿ ಮತ್ತು ನಾ ಏನು ಹೇಳಿದೆ ನಿತ್ಯ ಪದ್ಧತಿಯಲ್ಲಿ ಮಾತ್ರ ತೋಟ ಇರಬೇಕು. ಯಾವುದೇ ಒಂದು ರಾಸಾಯನಿಕಗಳನ್ನ ಬಳಸ್ಕೂಡ್ದು. ಆಮೇಲೆ ಹಸುಗಳು ಇಟ್ಕೋಬೇಕು. ಮೋಸ್ಟ್ ನೋಡಿ, ಸಗಣಿ ಸಿಗುತ್ತೆ, ದುಡ್ಡು ಸಿಗುತ್ತೆ, ಗಂಧಲ ಸಿಗಲ್ಲ. ಆ ಗಂಧಲ ಇದೆಯಲ್ಲ, ಗಂಧಲ ಸಗಣಿಗೆ ಗೌರವ ಕೊಡಬೇಕು ಫಸ್ಟು. ಗಂಧಲ ಪ್ರತಿ ನಾವು ಒಂದು ಕಲೆಕ್ಟ್ ಮಾಡಿ ಪ್ರತಿ ಗಿಡಕ್ಕೂ ವರ್ಷಕ್ಕೆ ಒಂದ್ಸರಿ ಒಂದೊಂದು 5 ಲೀಟ್ರ್ ಹಾಕ್ತೀವಿ. ಆಮೇಲೆ ನಂತರ ಪಾಳೇಕರ್ ಬಂದರು, ಜೀವಾಮೃತ ಬಂತು, ಮಾಡಿಫಿಕೇಷನ್ ಆಯಿತು. ಈಗ ನಾವು ಪಾಳೇಕರ್ ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋದಿಲ್ಲ.
ಜೀವಾಮೃತ ಮಾಡ್ತಾಯಿದ್ದೀರಿ.
ಜೀವಾಮೃತ ಮಾಡಿದೆ, ಮಾಡಿಬಿಟ್ಟು ಅದನ್ನು ನಿಲ್ಲಿಸ್ದೆ. ಈಗ ಏನು MS ಏನು ಒಂದು PhD ಒಂದು ಗ್ರಾಜ್ಯುಯೇಷನ್ ಇದೆ. ರೈತನ ಭೂಮಿಲಿ ಹ್ಯೂಮಸ್ ಕ್ರಿಯೇಟ್ ಆದರೆ ಮುಗೀತು. ಅದು ನಿತ್ಯ ಧರ್ಮ ಕಾಡಿಗಿಂತ ಅವನ ತೋಟ ಇರುತ್ತೆ. ಆಮೇಲೆ ನಾವು ಒಂದು ಎಕರೆಲಿ 1 ಲಕ್ಷ ಎರೆಹುಳ ಮ್ಯಾನೇಜ್ ಮಾಡ್ತೀವಿ. ಉದಾಹರಣೆಗೆ ನೀವು agriculture ಹೇಳ್ತಾರೆ, ಎರೆಹುಳು ಸಾಕಿ, ವಿದೇಶಿ ಎರೆಹುಳು ಸಾಕಬೇಕು, ಬಂಡು ಮಾಡಬೇಕು, ಅದು ಹೊರಗಡೆಯಿಂದ ಆಹಾರ ತಂದು ಹಾಕಬೇಕು, ಜರಡಿ ಆಡಬೇಕು, ಚೀಲ ಮಾಡಬೇಕು, ಆಮೇಲೆ ಕೊಂಡು ಜಮೀನು ತಂದು ಹಾಕು. ಈ ಜನ್ರೇಷನ್ ಯಾರು ಕೆಲಸ ಮಾಡ್ತಾರೆ? ಆ ಪದ್ಧತಿ ನಮಗೆ ಹಿಡಿಯೋದಿಲ್ಲ. ನಮ್ಮದು ಝೀರೋ ಕಲ್ಟಿವೇಷನ್, ಪಾಳೇಕರ್ ಹೇಳಿದಾಗೆ ನಾಟಿ ಎರೆಹುಳನ್ನ ನಾವು ಮ್ಯಾನೇಜ್ ಮಾಡ್ತೀವಿ. ಅದೇನು ಮಾಡುತ್ತೆ ಅಂದರೆ, ಈಗ ಉದಾಹರಣೆ ಪಕ್ಕ ಜಮೀನಲ್ಲಿ ನೀರು ಹಾಯಿಸಿದರೆ ಮಳೆ ಬಂದಾಗ ಎಲ್ಲ ಹಳ್ಳಕ್ಕೆ ಬಿದ್ದೋಗುತ್ತೆ. ಅದೇ ನನ್ನ ತೋಟದಲ್ಲಿ ನೀವು 10 HP ನೀರು ಕಟ್ಟರೆ ಮುಂದಕ್ಕೆ ಹೋಗೋದೇ ಇಲ್ಲ. ಯಾಕೆ ಅಂದರೆ ಇಲ್ಲಿ ಒಂದು ಲೈವ್ ಅಂದರೆ ಲೈವ್ ಮಲ್ಚಿಂಗ್ ಅಂದರೆ ಹಸಿರು ಹೊದಿಕೆ ಮತ್ತು ಒಣ ಹೊದಿಕೆಯನ್ನು ಮೇಂಟೈನ್ ಮಾಡ್ತೀವಿ ನಾವು. ಆಗ ಕಾಂಡಗಳೆಲ್ಲ ತಡೆಯುತ್ತೆ. ಆ ಎರೆಹುಳು 15 ಅಡಿ ಸುರಂಗ ಮಾಡುತ್ತೆ. ಒಂದು ಎರೆಹುಳು 15 ಅಂದರೆ 1 ಲಕ್ಷ ಎರೆಹುಳು ಒಂದು ಎಕರೆಯಲ್ಲಿ ಇದ್ದರೆ ಎಷ್ಟು ಸುರಂಗ ಆಯಿತು? ಆ ನೀರೆಲ್ಲ ಭೂಮಿಗೆ ಇಗುತ್ತೆ. ಈ ಸೇವ್ the water. ನೀವು 10 ನೀರು ಕಟ್ಟಿಸಕ್ಕೆ 5 ಕಟ್ಟಿ ಸಾಕು. ಆಮೇಲೆ ವಾಟರ್ ಟೇಬಲ್ ಹೆಂಗೆ ರೈಸ್ ಆಗುತ್ತೆ ಅಂದರೆ, ಈಗ ಮಳೆಗಾಲದಲ್ಲಿ ನೀರು ಎಲ್ಲ ಸುರಂಗದಲ್ಲಿ ನಮ್ಮ ಬಾವಿ ಎರೆಹುಳು ಮಾಡಿರೋ ಬಾವಿ ಒಳಗೆ ಹೋಗಿರುತ್ತೆ.
ವಾಟರ್ ಟೇಬಲು ರೈಸ್ ಆಗುತ್ತೆ.
ಹೊಡೆಗಾಳಿ ಬೀಸುತ್ತೆ. ಹೊಡೆಗಾಳಿಗೆ ಭೂಮಿಯಿಂದ ನೀರು ಅದಕ್ಕದೇ ಮೇಲಕ್ಕೆ ಚಿಮ್ಮುತ್ತೆ. ಚಿಮ್ಮಿದಾಗ ಗಿಡಕ್ಕೆ ಸಫಿಷಿಯೆಂಟ್ ವಾಟರ್ ಆಗುತ್ತೆ ಒಂದು. ಎರಡನೇದು, ಎರೆಹುಳಿಗೆ ಮಲ್ಚಿಂಗ್ ಇದ್ದಾಗ ಅಂದರೆ ಮುಚ್ಚಳಿಕೆ ಇದ್ದಾಗ ಅದು ಪರಿಪೂರ್ಣ ಬದುಕುತ್ತೆ. ಆಮೇಲೆ ಸೂರ್ಯನ ಬೆಳಕು ಪರಿಪೂರ್ಣವಾಗಿ ಭೂಮಿಗೆ ಬೀಳಬಾರ್ದು, ಯಾವುದೋ ಅಡಿಕೆ ತೋಟಕ್ಕೆ ಬಂದು ಬಾಯ್. ಆಮೇಲೆ ಇನ್ನು ಗೊತ್ತಾ, ಇನ್ನೊಂದು ಇದೆ. ಉದಾಹರಣೆಗೆ ನೀವು ದುಡ್ಡನ್ನು ರೂಪಾಯಿ ಅಂತೀರಾ, ಹಾಲನ್ನು ಲೀಟ್ರಲ್ಲಿ ಹೇಳ್ತೀರಾ, ಸೂರ್ಯನ ಬೆಳಕು ಹಿಂಗೆ ಅಳಿತೀರಾ, ಟೇಪ್ನಾಗ ಅಳಿತೀರಾ? ಅದಕ್ಕೂ ಒಂದು ಸೈನ್ಸ್ ಇದೆ. ಅದೆಲ್ಲ ಕಲ್ತಿದ್ದು ಪಾಳೇಕರ್ ಕ್ಲಾಸಲ್ಲಿ. ಮಧ್ಯದಲ್ಲೇ ಒಂದು ವಸ್ತು ಇಟ್ಟು ಒಂದಡಿ ಅಂತರದಲ್ಲಿ 10 ಅಡಿ ಕ್ಯಾಂಡ್ಲನ್ನು 10 ಬಂಡ್ಲ್ ಕಟ್ಟಿ ಸುತ್ತಲೂ ಹಚ್ಚಬೇಕು. ಅಟ್ ಎ ಟೈಮ್ 10 ಕ್ಯಾಂಡ್ಲು ಹೊರೆನೂ ಒಂದೇ ಸತಿ ಹಚ್ಚಿದಾಗ ಆ ಹೀಟ್ ಸೆಂಟ್ರಿಗೆ ತಲುಪುತ್ತೆ. It is called as one candle. ಸೂರ್ಯನಿಗೆ ಬೆಳಕಲ್ಲಿ ಅಡಿಕೆಗೆ ಎಷ್ಟು ಕ್ಯಾಂಡಲ್ ಬೇಕು, ಬಾಳೆಗೆ ಎಷ್ಟು ಇರಬೇಕು ಅಂತ ನಮ್ಗೆ ಪರಿಪೂರ್ಣ ಗೊತ್ತಾಗುತ್ತೆ. ಒಂದು ಇದೆಲ್ಲ ಕಲ್ತಿದ್ದು ಪಾಳೇಕರ್ ಪದ್ಧತಿಯಲ್ಲಿ ಬಂದು, ಪಾಳೇಕರ್ ಇಲ್ಲಿ ಬಂದ ನಂತರ. ಪಾಳೇಕರ್ ಇಲ್ಲಿ ಬಂದಾಗ, ನನ್ನ ಜಮೀನು ಬಂದಾಗ ಅವ್ರು ಹೇಳಿದರು, ರಾಮಣ್ಣನ ಎಲ್ಲ ಮಾಡಾಗಿದೆ ಅಂತ. ಬಟ್ ನಾ ಎಲ್ಲ ಮಾಡಾಗಿದೆ, ಹುಟ್ಟಿದ ಮಗುವಿಗೆ ಹೆಸರೇನೂ ಗೊತ್ತಿಲ್ಲ. ಮಗು ಆರೋಗ್ಯವಾಗಿತ್ತು. ಅದು ಕಲ್ತಿದ್ದು ಪಾಳೇಕರ್ ಕ್ಲಾಸಲ್ಲಿ. ಸೂರ್ಯನ ಬೆಳಕು ಅಂದ್ರೇನು, ನೈಟ್ರೋಜನ್ ಫಿಕ್ಸೇಷನ್ ಅಂದ್ರೇನು, ರೈತರ ಅನುಭವ ಜಾಸ್ತಿ ಅನುಭವಿಸಿದ್ದೀವಿ. ಯೂನಿವರ್ಸಿಟಿಯಿಂದ ಕೆಲಸ ತಗೊಂಡಿದ್ದೀವಿ, ಸೈಂಟಿಸ್ಟು ಕೆಲವು ಭಾಗ ತಗೊಂಡಿದ್ದೀವಿ. ಅದೇ ತೀರ್ಮಾನ ನಂದಾಗಿರುತ್ತೆ. ನಾನು ಒಂದು ಮಾಡ್ಲು, ಈ ನಾನು ಒಂದು ವ್ಯವಸಾಯದಲ್ಲಿ ಒಂದು ಮಾಡ್ಲಾಗಿರೋಕ್ಕೆ ಇಷ್ಟಪಡ್ತೀನಿ. ಮತ್ತು ದೇಶಕ್ಕೆ ನಾವು ಏನು ಕೆಮಿಕಲ್ ಫಾರ್ಮಿಂಗಲ್ಲಿ ಒಂದು ಎಕರೆಯಲ್ಲಿ ಇಳುವರಿ ಕೊಡ್ತೀವಿ, ಅದನ್ನ ನಾವು ಅದಕ್ಕಿಂತ ಜಾಸ್ತಿ ಇಳುವರಿ ನಾವು ಕೊಡ್ತೀವಿ. ಕೊಡದೇ ಇದ್ರೆ ಏನಾಗುತ್ತೆ ಅಂದರೆ ಒಂದು ಬಾಳೆಹಣ್ಣು 1000 ರೂಪಾಯಿ ಆಗ್ಬಿಡುತ್ತೆ. ಇವೊಂದು ಪದ್ಧತಿ. ಅದ ನಂತರ ಈ ಬಾಳೆ 20 ವರ್ಷ ಇರಬೇಕು, ಬಾಳೆ ಕಂದು ಕೀಳ್ಕೂಡ್ದು, ಕೊಟ್ಟರೆ ಹೋಯ್ತು. ಉದಾಹರಣೆಗೆ ಮೊದಲನೇ ಗೊನೆ 20 kg ಬರುತ್ತೆ, 30 kg ಬರುತ್ತೆ. ಒಂದು ಹಿಂಡಲ್ಲಿ 4 ಬಿಟ್ಟಾಗ 5 kg 4 ಬರುತ್ತೆ. No expenses. ಇದೇ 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 ಪದ್ಧತಿಯಲ್ಲಿ ಬರುತ್ತೆ. ಇದು ಬಾಳೆಯಲ್ಲಿ ಸಹಜ ಎಲ್ಲ ಕಡೆಯೂ ಇದೆ. ನನ್ನಂಥ ರೈತರು ಸಾವಿರಾರು ಜನ ಇದ್ದಾರೆ. ಅದು ಕೆಲವು ತೋಟಗಳು ಉಳ್ಕೊಂಡಿದೆ. ನನ್ನದ್ರಲ್ಲಿ ಯಾಕೆ ಉಳಿಲ್ಲ ಅಂದರೆ ನಾನು ದನನ ಬಿಟ್ಬಿಡ್ತೀನಿ ತೋಟಕ್ಕೆ. ನಾನು ದನಗಳಿಗೆ ನಾನು ಆಹಾರ ಹೆಂಗೆ ಗೊತ್ತಾ? ಅಡಿಕೆ ಪಟ್ಟೆ, ಅಡಿಕೆ ಗೊಂಜಲು, ಬಾಳೆ ದಿಮ್ಮಿ, ಆಮೇಲೆ ಗ್ಲಿಸಿಡಿಯ ಕಡ್ಡಿ, ಇದನ್ನೇ ತಿಂದ್ಬಿಡ್ತೇವೆ. ಮನೇಲಿ ಸ್ವಲ್ಪ ಹುಳಾಕ್ತೀವಿ. ಇದು ಈ ಪದ್ಧತಿಯಲ್ಲಿ ನಾನು ಮಾಡ್ತಾ ಬಂದಿದ್ದು. ಇನ್ನೂ ಬೇಕಾಗ್ತಿದೆ, ಮುಗಿಯಲ್ಲ. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಬಂದಿದೆ.
ಆಮೇಲೆ ಜಿಂದಾಲ್ ಅವಾರ್ಡು ಅದು ನಾನು ಫೈನಲಲ್ಲಿ ಸೋತೆ. ಅದು ಸುಮಾರು ಒಂದು ಎಷ್ಟೋ ಕೋಟಿ ಅವಾರ್ಡ್ ಅದು.
ಓ ಹೌದಾ? ಹಾಂ.
ನನಗೆ ಇಂಗ್ಲೀಷ್ ಬರೋದಿಲ್ಲ ಕರೆಕ್ಟಾಗಿ. ಅದಕ್ಕೇ ನಾನು ನಾ ಮಾತಾಡಿದ್ನೆಲ್ಲ ಒಬ್ಬ ಪ್ರೊಫೆಸರ್ ಹತ್ರ ಹೋಗಿ ತಿಂಗಳಗಟ್ಟಲೆ ಅವ್ರ ಹತ್ರ ಟ್ರಾನ್ಸ್ಲೇಟ್ ಮಾಡಿ ಒಂದು ಫೈಲ್ ಮಾಡಿ ಕಳಿಸಿದ್ದೆ. ಜಿಂದಾಲ್ ಅವಾರ್ಡ್ಗೆ ಹೋಗಿದ್ದೆ. ಆಮೇಲೆ ಯಾವುದೇ ಪ್ರಶಸ್ತಿ ಸನ್ಮಾನ ಪತ್ರಗಳಲ್ಲಿ ನನ್ನ ಹತ್ರ ತೋರಿಸೋದಕ್ಕೆ ಎಲ್ಲೆಲ್ಲ ಇದೆ, ಇಟ್ಕೊಂಡಿಲ್ಲ. ಅದ್ರ ಬಗ್ಗೆ ನೆಗ್ಲಿಜೆನ್ಸಿ ಇದೆ ನನಗೆ. ನನಗೆ ಅನುಭವ, ಕಾಯಕವೇ ಕೈಲಾಸ, ಅನುಭವ ಸಿದ್ಧಾಂತ. ಮೊದಲು ಜಮೀನು ಮಾಡಬೇಕಾದ್ರೆ ಒಂದು ಯೋಗ್ಯತೆ ಇರಬೇಕು, ಅವನ ಜಮೀನಲ್ಲೇ ವಾಸ ಇರಬೇಕು.
ನಿಷ್ಠೆ ಶ್ರದ್ಧೆ ಅವೆಲ್ಲ.
ಆಮೇಲೆ ಅವನ ಕೆಲಸಗಾರನಾಗಿ ಕೆಲಸ ಗೊತ್ತಿರಬೇಕು.
ಹೌದು.
ಇಲ್ಲೇ ತುಂಬ ತೊಂದರೆ ಆಗುತ್ತೆ.
ಓ ಹಾಂ ಹಾಂ
ಇಂಥ ಬೇಕಷ್ಟು ಇದೆಲ್ಲ ಲೋಕಲ್ ಇದು ಬಿಡು.
ಹಾಂ, ಇರಲಿ ಇರಲಿ. ಹಾಂ ಹಾಂ.
ಇದು ಅಲ್ಲ ಇದು ಸಿಟಿ ರವಿ ಕೊಟ್ಟಿದ್ದು.
ಸರಿ, ಒಂದು ನನ್ನ ಕೈಗೆ.
ನಿಮ್ಮ ತೋಟದಲ್ಲಿ ಎಷ್ಟು ಗಿಡ ಏನೇನಿದೆ ಸರ್?
ಒಂದು ನನಗೆ ರೈತ ಬಾಂಧವರು ನಾನು ಭೇಟಿ ಮಾಡಿದ್ದೆ ಆದರೆ ಅವ್ರ ಹತ್ರ 1 ಎಕರೆ ಜಮೀನಿದ್ರೆ 1 ಎಕರೆಗೆ 400 ಅಡಿಕೆ ಗಿಡ ಅಷ್ಟು ಇರುತ್ತೆ, 1 ಎಕರೆಗೆ 40 ತೆಂಗಿನ ಗಿಡನೂ ಇರುತ್ತೆ, ಹಣ್ಣಿನ ಗಿಡವೂ ಇರುತ್ತೆ, ಬೇಸಕ್ಕೂ ಜಾಗ ಉಳಿಯುತ್ತೆ ಇದು.
ಇಲ್ಲಿ ಆ ಬೀರುಳು ಇದೆ. ಆ ಬೀರುಳು ನೋಡು.
ಆಮೇಲೆ ನನ್ನ 1 ಎಕರೆಯಲ್ಲಿ ಸುಮಾರು ಮೊದಲು ಶುರುವಿನಲ್ಲಿ 1 ಎಕರೆ ಕಮ್ಮಿ ಅಂದರೆ ಒಂದು 1000ದಿಂದ 1500 ಗಿಡ ಇರೋದು. ಮೇಯ್ನಾಗಿ ಗ್ಲಿಸಿಡಿಯಾ ಇರೋದು. ಗ್ಲಿಸಿಡಿಯಾ ಇದು nitrogen fixation plants. Nitrogen fixation plants ಅಂದರೆ ನೀವು ಉದ್ದು ಹೆಸರು ಮಾತ್ರ ಹೇಳ್ಬಿಡ್ತೀರಾ.
ಹೌದು.
ಯಾವುದೇ ಒಂದು ಗಿಡ ಹಿಂಗೆ ಬೀಜ ಹಾಕಿದಾಗ ಎರಡು ಭಾಗ ಒಡೆಯುತ್ತೆ, ತಿಸುಳುತ್ತೆ. ಇದು ಕಾಲ್ಡ್ ನೈಟ್ರೋಜನ್ ದ್ವಿದಳ. ಉದ್ದು, ಹೆಸರು, ಹೊಂಗೆ, ಮಾವು, ಹಲಸು, they are nitrogen fixation plants. ಅದೇ ಅತಿ ಮುಖ್ಯವಾದ ಗ್ಲಿಸಿಡಿಯಾ, ಉದ್ದು, ಹೆಸರು, ಶೇಂಗಾ, ಇದು ರೈತನಿಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ನಾವು ಆಸ್ಟ್ರೇಲಿಯಿಂದ ಇವತ್ತು ಪೊಟ್ಯಾಶ್ ಇಂಪೋರ್ಟ್ ಮಾಡ್ಕೊಳ್ತೀವಿ. ನಮ್ಮ ದೇಶದ ರೈತ ನಿಜವಾಗ್ಲೂ ಅವನ ಸಂಪನ್ಮೂಲ ಕಬ್ಬಿನ ಸಿಪ್ಪೆ, ಅವನ ಸಿಪ್ಪೆಗಳೇನು ಸಿಗುತ್ತೆ ಅದನ್ನ ಉಪಯೋಗಿಸಿದ್ರೆ ನಾವು ಪೊಟ್ಯಾಶ್ ಕೊಳ್ಳೋದೇ ಬೇಕಿಲ್ಲ. ಆಮೇಲೆ ಇನ್ನೊಂದು ಪದ್ಧತಿ ಇದೆ. ಈಗ ಭತ್ತ ನೀವು ಕೆಸರುಗದ್ದೆ ಮಾಡ್ತೀರಾ, ವರ್ಷ ವರ್ಷ ಕೆಸರುಗದ್ದೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸರಿ ನಾವು ಹೇಳಿದ ಪದ್ಧತಿಲಿ ವ್ಯವಸಾಯ ಮಾಡಿದ್ದೆ ಆದರೆ ಫುಕುವೋಕ ಇದರ ಜಪಾನವರು ಆ ಪದ್ಧತಿ, ನಾನ್ ಪದ್ಧತಿ ಮತ್ತು ನನ್ನ ಅನುಭವ ಪ್ರಕಾರ ಪಾಳ್ಯಕರ ಪದ್ಧತಿ ಪ್ರಕಾರ ಎಲ್ಲನೂ ಒಂದು ಕಡೆ ತಗೊಂಡು ಯೋಚನೆ ಮಾಡಿದಾಗ ಇಳುವರಿ ಕಮ್ಮಿ ಬರ್ಬೋದು, ಎಕರೆಗೆ 40 ಕ್ವಿಂಟಲ್ ಬರ್ಬೋದು. ಬಟ್ ಬೇಸಾಯ ಮಾಡಿದ್ರೆ ನೀವು 10-15 ಕ್ವಿಂಟಲ್ ಭತ್ತ ಕೊಯ್ಬೋದು. ಅದೇ ಅದು ಒಂದು ಸಿದ್ಧಾಂತ ಬೇರೆ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ ಕೆಸರುಗದ್ದೆ ಲೈಫಿನೇ ಒಂದ್ಸ ಮಾಡೋದು ನೀವು, ಆಮೇಲೆ ಬಾಡಂಗಿಲ್ಲ. ಕೋಲಲ್ಲಿ ಹಿಂಗೆ ಮೀಟೋದು, ಒಂದೆರಡು ಭತ್ತ ಕಾಳು ಹಾಕೋದು. ಇದು ಕೇಳೋದಕ್ಕೆ
ಚಿಲ್ಬತ್ತ ಅಂತ ಮಾಡ್ತಾರಲ್ಲ.
ಆ ಚಿಲ್ ಭತ್ತನೇ ಬೇರೆ, ಇದೇ ಬೇರೆ.
ಹ್ಞೂ.
ಈಗ ಒಂದು ಶ್ರೀ ಪದ್ಧತಿ ಬಂದಿದೆ, ಇನ್ನೂ ಬೇಕಷ್ಟು ಪದ್ಧತಿ ಬಂದಿದೆ. ಈ ಸಾಫ್ಟ್ವೇರಲ್ಲಿ ಹೆಂಗೆ ವಾರ ದಿನಕ್ಕೆ ಚೇಂಜ್ ಆಗುತ್ತೋ ವ್ಯವಸಾಯದ ಅದೇ ಥರ ಕ್ರಾಂತಿ ಇದೆ, ದಿವಸ ಚೇಂಜ್ ಆಗುತ್ತೆ. ಆದರೆ ಅನುಭವ, ವಿಜ್ಞಾನ ಮತ್ತು ಹೆಸರಾಂತ ರೈತರ ಒಂದು ಅನುಭವ ಉಪಯೋಗಿಸ್ಕೋಬೇಕು. ಮೊದಲನೇದಾಗಿ ಯಾವುದೇ ರೀತಿಯ ಜಮೀನು ಏಕ್ದಮ್ ಮಾಡೋಕ್ಕೆ ಹೋಗಬಾರ್ದು. ಜಮೀನು ತಗೊಂಬಿಟ್ಟು ಪ್ರಗತಿಪರ ವರ್ಷಾಂಗಟ್ಲೆ ಪ್ರಗತಿಪರ ಜಮೀನಲ್ಲಿ ವಾರಗಟ್ಟಲೆ ವಾಸ ಮಾಡಬೇಕು, ಆಮೇಲೆ ಹೋಗಿ ವ್ಯವಸಾಯ ಮಾಡಬೇಕು. ಇಲ್ಲದ್ರೆ ವ್ಯವಸಾಯ ಮಾಡದೇ ಇರೋದೇ ಒಳ್ಳೆಯದು.
ಸರಿ, ನಿಮ್ಮ ತೋಟದ ಬಗ್ಗೆ ಎಷ್ಟು ಗಿಡ ಅವೆ, ಏನು ಎಷ್ಟು ಎಕರೆ?
ನಂದು ಸುಮಾರು ಒಂದು 8-10 ಎಕರೆ ಇದೆ.
ಹಾಂ,
ಅದರಲ್ಲಿ ಒಂದು 500 ತೆಂಗಿದೆ, ಒಂದು 7-7,500 ಅಡಿಕೆ ಇರ್ಬೋದು.
7,500.
ಹಾಂ, ಒಂದು ಫಸ್ಟು 9 ಅಡಿ 9 ಅಡಿ ಹಾಕ್ತೀವಿ, ಅದು ಹಳೆ ಪದ್ಧತಿ, ನಮ್ಮ ತಾತನ ಕಾಲ ಪದ್ಧತಿ ಆಯಿತಾ.
ಅಲ್ಲಿ ಎಕರೆಗೆ ಎಷ್ಟು ಹಾಕಿದ್ರಿ? ಹಾಂ, ಹೌದು ಹೌದು, 10 ಅಡಿ 9 ಅಡಿ
ಆಮೇಲೆ ಏನು ಮಾಡಿದೆ, ಯೋಚನೆ ಮಾಡಿದೆ. ಮತ್ತು ಅದಕ್ಕೆ ಮಧ್ಯೆ ಏನು ಮಾಡಿದೆ ನಾನು, ಮೊದಲು ತೀರ್ಥಹಳ್ಳಿ ಟಾಲ್ ಹಾಕ್ದೆ. ಅದು ಪರಾಗ ಕಿಲೋಮೀಟ್ರ್ ಗಟ್ಟಲೆ ಹರಡುತ್ತೆ. ಪರಾಗ ಅಂದರೆ ಯಾವುದೇ ಒಂದು ಬೀಜ ಬರಬೇಕು, ಹೆಣ್ಣು ಉತ್ಪತ್ತಿ ಗಂಡು ಉತ್ಪತ್ತಿ ಬೇಕು ಅಂದರೆ ಗಂಡು ಹೆಣ್ಣು ಸಂಕೀರ್ಣ ಆಗಲೇಬೇಕು.
ಸ್ಪರ್ಶ ಆಗಬೇಕು.
ಇದು ಪ್ರಕೃತಿ ನಿಯಮ. ಅದೇ ಏನು ಮಾಡಿದೆ ಮಧ್ಯ ನಾನು ಮೋಹಿತ್ ನಗರ್ ಹಾಕ್ದೆ. ಮೋಹಿತ್ ನಗರ್ ಪರಾಗ ರೇಣು ತುಂಬ ಜೋರ ಹೋಗೋದಿಲ್ಲ. ತೀರ್ಥಹಳ್ಳಿ ಪರಾಗೋ ರೇಣು ಮೋಹಿತ್ ನಗರ ಹೆಣ್ಣಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಅಲ್ಲೊಂದು ಹೊಸ ತಳಿ ಹುಟ್ಟುತ್ತೆ. ಉದಾಹರಣೆಗೆ ನೀವು ಒಬ್ಬ ಅರಬ್ಬಿ ಹುಡುಗಿನ ಕರ್ನಾಟಕ ಹುಡುಗ ಮದುವೆ ಆದಾಗ ಯಾವ ತಳಿ ಬರುತ್ತೆ, ಆ ಥರ ತಳಿ ಬರುತ್ತೆ ಒಂದು.
ಹಾಂ,
ಆಮೇಲೆ ಸರಿ ಒಂದು ಕ್ರಾಸ್ ಕಟ್ಟಿದೆ. ಆಮೇಲೆ ಮತ್ತೆ ಈಗ ಥರ್ಡ್ ಜನ್ರೇಷನ್ ಕಟ್ಟಿದ್ದೀನಿ. ಅಂದರೆ ಈ ತೋಟಕ್ಕೆ 25 ವರ್ಷ. ಮೊದಲನೇ ಸಾಲು 9 ಅಡಿ ಇದೆ, 9 ಅಡಿಯಿಂದ ಮತ್ತೆ ಮಧ್ಯೆ ಕ್ರಾಸ್ ಇದೆ, ಮತ್ತೆ ಇನ್ನೊಂದು ಕ್ರಾಸ್ ಇದೆ.
ಅಲ್ಲಿಗೆ ಎಕರೆಗೆ 1,000 ಗಿಡ ನೆಟ್ಟಿದ್ದೀರಿ ಅಡಿಕೆ.
ಸುಮಾರು ಹೆಚ್ಚು ಕಮ್ಮಿ ಎಕರೆಗೆ 1,000ನೇ ಬರುತ್ತೆ, 800ರಿಂದ 1000 ಬರುತ್ತೆ.
ಹ್ಞೂ,
ಆಮೇಲೆ ಇನ್ನೊಂದು ಗೊತ್ತಾ, ಇದಕ್ಕೆ ಮುಂಚೆ ಅನ್ನೋದು ಎಕರೆ ಇನ್ನೂ ಜಾಸ್ತಿ ಇತ್ತು. ಏನು ಪಾರ್ವಾಳ ಅಂದರೆ ಏನು ಜಟ್ರಪ್ಪ ಅಂತ ಹೇಳ್ತಾರೆ, ಅದು 4 ಗಿಡಕ್ಕೆ ಬಂದಿತ್ತು.
ಜಟ್ರು
ಗ್ಲಿಸಿಡಿಯಾ ಇತ್ತು, ಹಾಲೋಣ ಇತ್ತು, ಮತ್ತು ಮಧ್ಯೆ ವೆಲ್ವೆಟ್ ಮೀನ್ಸ್ ಹಾಕಿದ್ವಿ. ವೆಲ್ವೆಟ್ ಮೀನ್ಸ್ ಗೊತ್ತಾ? ಅದು ಅದು ಕಾಡು ಥರ ಹಬ್ಬುತ್ತೆ ಗೊಬ್ಬರ.
ಅದು ಗೊಬ್ಬರದ ಮೆಟೀರಿಯಲ್ಸು.
ಮತ್ತು ಅದರದ್ದು ಮನುಷ್ಯನಿಗೆ ಮತ್ತು ಪ್ರಾಣಿಗಳಿಗೆ ಉದ್ದಿನ ಥರ ಉಪಯೋಗಿಸ್ಬೋದು.
ಮತ್ತು ತೋಟಗಾರಿಕೆಯವ್ರು ಹೇಳ್ತಾರೆ 10 ಅಡಿಗೆ 1 ಅಡಿ ಅಂತಾರೆ, ನೀವು ನೋಡಿದ್ರೆ ಹೆಚ್ಚು ಕಮ್ಮಿ 5 ಅಡಿನೂ ಇಲ್ಲ, ಹತ್ತತ್ರಕ್ಕೆ ನೆಟ್ಟಿದ್ದೀರಿ.
ಇಲ್ಲ, ನಾನು ವಿಜ್ಞಾನನ ಅಳಿಗಳೆಯಲ್ಲ, ಆದರೆ ವಿಜ್ಞಾನ ಹೇಳಿದ್ದೆಲ್ಲ ಸತ್ಯ ಅಲ್ಲ.
ಅಲ್ಲ ಇರಲಿ.
ಫಸ್ಟು ನಾವು ಆಯ್ಕೆ ಮಾಡ್ಕೋಬೇಕು. ಫಸ್ಟು ರೈತರ ಅನುಭವ ಮೊದಲನೇದಾಗಿ. ಪ್ರತಿ ಹಳ್ಳಿಗೆ ಹೋಗಬೇಕು. ಪ್ರತಿ ಹಳ್ಳಿಲಿ ಒಬ್ಬ 10 ಜನ ಅಡ್ವಾನ್ಸ್ ರೈತರಿರ್ತಾರೆ, ವಯಸ್ಸಾದಿರ್ತಾರೆ, ಅವರು ವ್ಯವಸಾಯ ಕಲಿಬೇಕು. ಉದಾಹರಣೆ ಈಗ ನಮ್ಮಲ್ಲಿ ಕರಿಗೌಡ ಅಂತಿದ್ದ ನಮ್ಮೂರಲ್ಲಿ, ನಾವು ನಂಗೆ ಹಿಂಗೆ ಆದರ್ಶ ಚಿಕ್ಕ ವಯಸ್ಸಿಂದ. ವರ್ಷಕ್ಕೆ ಎರಡಾದ ಮಳೆ ಬಿದ್ದರೆ ಸಾಕಾಯ್ತು, ಶೇಂಗಾ ಹತ್ತಿ ಅವನೇ ಹೈಯೆಸ್ಟ್ ಈಲ್ಡ್ ಬೆಳೆಯೋನು. ಹೆಂಗೆ ಸಾಧ್ಯ? ಕಾರಣ ಇದೆ. ಅವನೇನು ಮಾಡ್ತಾ ಇದ್ದಂದರೆ, ಹಿಂದೆ ಕಬ್ಬಣ್ಣೆಗಲು ಅಂತ 4 ಜೊತೆ ಎತ್ತು ಕಟ್ಬಿಟ್ಟು ಕಬ್ಬಣ್ಣೆಯಲ್ಲಿ ಹೊಡಿತಾಯಿದ್ರು. ಭೂಮಿ ಫುಲ್ ಪಲ್ಟಾಯಿಸೋರು. ಮಾಗಿಯನ್ನು ಭೂಮಿಗೆ ಸೇರಿಸೋನು. ಮಳೆ ಬಂದ ತಕ್ಷಣ ಬೀಜ ಹಾಕೋನು. ಬೀಜ ಹಾಕ್ಬಿಟ್ಟು ಮಳೆ ಹೋಗ್ಬಿಟ್ರೆ ಹರತೆ ಹೊಡೆದ್ರೆ ಭೂಮಿಯೆಲ್ಲ ಪುಡಿ ಮಾಡಿಬಿಡೋನು. ಅಂದರೆ ಸೂರ್ಯನ ಬೆಳಕು ಭೂಮಿಗೆ ಎಂಟ್ರನೇ ಆಗಂಗಿಲ್ಲ.
ಆಮೇಲೆ ಅವನು ಹುಲ್ಲಿನ ಮೇಲೆ ಹೆಂಗಿತ್ತು ಗೊತ್ತಾ? ಒಂದು 250 ಅಡಿ ಉದ್ದ ಅವನು ಹುಲ್ಲಿನ ಮೇಲೆ, ಒಂದು 50 ಅಡಿ ಅಗಲ. 12 ತಿಂಗಳಿಗೆ ಆಗಷ್ಟು ಭತ್ತ, ಕಡಲೆಕಾಳು, ಹೆಸರುಕಾಳು, ಆಮೇಲೆ ಕುಸುಬೆ ಬೀಜ, ಶೇಂಗಾ ಎಲ್ಲ, ಆಮೇಲೆ ಇದು ತೊಗರಿ ಚೀಲ ಮಾಡಿ ಇಟ್ಟಿರೋನು. ಒಂದು ತಿಂಗಳು ಹುಲ್ಲು ಎಷ್ಟು ಬರುತ್ತೆ? ಹುಲ್ಲು ಬರುತ್ತೆ. ಒಂದು ತಿಂಗಳಿಗೆ ಆಹಾರನೂ ಜೊತೆಲೇ ಬರೋದು. ಎಂತೆಂಥ ರೈತ ಇದ್ರು ಗೊತ್ತಾ?
ಸರ್, ಈಗ ತೋಟ ಕ್ಲೀನ್ ಮಾಡಬೇಕು, ಚೆನ್ನಾಗಿ ಇಟ್ಕೋಬೇಕು ಅಂದ್ಬಿಟ್ಟು ಪದೇ ಪದೇ ಉಳಿಸಿ ಕಳೆ ಎಲ್ಲ ಕೀಳ್ತಾರೆ, ಅದ್ರ ಬಗ್ಗೆ ಹೆಂಗೆ ನಿಮ್ಮ?
ತೆಂಗು ಅಡಿಕೆಗೆ ಬೇಸಾಯನೇ ಮಾಡೋ ಅಗತ್ಯವಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಪಾಳ್ಯಕರ್ ಹೇಳ್ತಾರೆ, do not disturb the mother soil ಅಂತ.
ಬೇರುಗಳು
ಭೂಮಿ ಗುಡ್ಡ ಇರಲಿ ತಗ್ಗಿರಲಿ ಹಂಗಂಗೆ ಇರಬೇಕದು.
ಒರಿಜಿನಾಲಿಟಿ ಮಾಡ್ಬಿಟ್ರು.
ಒರಿಜಿನಾಲಿಟಿ ಒರಿಜಿನಾಲಿಟಿ ಹಾಳು ಮಾಡೋದಕ್ಕೆ ಇವತ್ತು ನಾವು ಏನು ಘಟ್ಟಗಳು ಕುಸಿತಾ ಇರೋದು, ಕೇದಾರನಾಥ ಬದ್ರಿಲಿ ಹಿಮಾಲಯ ಕುಸಿತಾ ಇರೋ ಕಾರಣ ಏನು?
ಬೆಟ್ಟಗಳು ಕುಸಿತಾವೆ. ಹೌದು, ಅದು ಪ್ರಕೃತಿ ಕೈ ಹಾಕ್ತಾವೆ ಒಡಲ್ಗೆ.
ನಾವು ಡಿಸ್ಟರ್ಬ್ ಮಾಡಿದ್ದೇ ಕಾರಣ. ನಾನೇ ಆಗಿದ್ದರೆ, ಚೀಫ್ ಮಿನಿಸ್ಟರ್ ಆಗಿದ್ದರೆ ಹಾಸನ್ ಟು ಮಂಗಳೂರು ಟನಲ್ ಮಾಡಿಬಿಡ್ತಾ ಇದ್ದೆ ಮಂಗಳೂರಿಗೆ. ಚೈನಾದವ್ರು ಮಾಡಿರಲ್ಲ ಆ ಥರ ಅದೆಲ್ಲ ಮಾಡಬೇಕು.
ಟನಲ್ ಆದರೂ ಅದು ತೊಂದರೆ ಇಲ್ಲ ಸರ್.
ಇಲ್ಲ, ವಿಧಿಲ್ಲ.
ಹ್ಞೂ
ಈಗ ನಾ ಇಷ್ಟು ಕೆಮಿಕಲ್ಲ ತಿನ್ನಲ್ಲ ಅಂದರೆ ಹಾಗಾದ್ರೆ ಹೋಟ್ಲಲ್ಲಿ ತಿನ್ನಲ್ವಾ?
ಸರಿ, thank you sir. Sir, ನಿಮ್ಮ ಪರಿಚಯ ಒಂದು ಕ್ಲೀನಾಗಿ ಹೇಳ್ಬಿಡಿ ಸರ್, ಯಾವ ಊರು, ಎಲ್ಲಿಂದ ಬಂದ್ರಿ, ಹೆಂಗೆ ಅಂತ.
ಅನಿವಾರ್ಯ. ನಾನು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ, ಲಕ್ಯಾ ಹೋಬಳಿ, ಈಶ್ವರಹಳ್ಳಿ.
ಹ್ಞೂ
ನಮ್ಮ ಕುಲಕಸು ವ್ಯವಸಾಯ ಮತ್ತು ಶಾನ್ಭೋಗರು. ನಾವು ದೊಡ್ಡ ಶಾನ್ಭೋಗರು ವಂಶದಿಂದ ಬಂದವನು. ನನ್ನ ತಾತ ಹೆಸರಂತ ಶಾನ್ಭೋಗರಾಗಿದ್ದ, ದೊಡ್ಡ ಶಾನ್ಭೋಗರು ಅಂತ. ಅವರ ಮೊಮ್ಮಗ ನಾನು. ನಂದು ಚಿಕ್ಕಮಗಳೂರು ಜಿಲ್ಲೆ ಲಕ್ಯಾ ಹೋಬಳಿ ಈಶ್ವರಹಳ್ಳಿ ಗ್ರಾಮ. ಮೈಸೂರು ಜಿಲ್ಲೆಗೆ ಬಂದು 1995ಲಿ ನಮ್ಮ ಮೈಸೂರು ಜಿಲ್ಲೆಗೆ ವಲಸೆ ಬಂದವನು.
ನಿಮ್ಮ ಹೆಸರೇ ಹೇಳಿಲ್ಲ.
ನನ್ನ ಹೆಸರು ಈರಡ್ ಶ್ರೀರಾಮನ.